ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಕಿರುತೆರೆ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಮಂಗಳಗೌರಿ ಮತ್ತು ಬಿಗ್ ಬಾಸ್ ಖ್ಯಾತಿಯ ನಮ್ಮ ಕಾವ್ಯ ಅವರು ಈಗ ಗೌರಿ ಅನ್ನುವಂತಹ ಧಾರಾವಾಹಿ ಮೂಲಕ ನಮ್ಮನ್ನೆಲ್ಲ ರಂಜಿಸಲಿಕ್ಕೆ ಸಜ್ಜಾಗ್ತಿದ್ದಾರೆ. ಈ ಒಂದು ಧಾರಾವಾಹಿ ಬರ್ತಾ ಇರೋದು ಝೀ ಪವರ್ ಹೊಸ ಚಾನಲಲ್ಲಿ. ಸದ್ಯಕ್ಕೆ ನಮ್ಮ ಜೊತೆಗೆ ಮಾತಾಡಲಿಕ್ಕೆ ಅವರೇ ಸಿಕ್ಕಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಮ್ಯಾಮ್, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, ಮಂಗಳಗೌರಿಯಿಂದ ಗೌರಿ ಆಗಿದ್ದೀರಾ ಇವಾಗ. ಸೊ ಝೀ ಪವರಲ್ಲಿ ಈ ಒಂದು ಹೊಸ ಸೀರಿಯಲ್ ಬರ್ತಾ ಇರೋವಂಥದ್ದು ಈ ತಿಂಗಳು 25ನೇ ತಾರೀಕಿಂದ ಆ್ಯಕ್ಚುಲಿ ಈ ಒಂದು ಚಾನಲ್ಲೇ ಲಾಂಚ್ ಆಗ್ತಿದೆ. ಹೊಸ ಚಾನಲಲ್ಲಿ ಹೊಸ ಸೀರಿಯಲ್ ಮೂಲಕ ಮತ್ತೊಂದು ಸಲ ಜನರನ್ನ ರಂಜಿಸ್ತಾ ಇರೋದು ಎಷ್ಟು ಖುಷಿ ಕೊಡ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ. After 2.5 years come back ಮಾಡಿರೋದು ನನಗೆ ಒಂಥರ ಖುಷಿ ಇದೆ. ಮತ್ತೆ ಸ್ಕ್ರೀನ್ ಮೇಲೆ ಬರ್ತಿದ್ದೀನಿ, ಮತ್ತೆ ಏನು ನನ್ನನ್ನು ಈ ಪಾತ್ರದಲ್ಲಿ ಹೇಗೆ ತಗೋತಾರೆ, ಒಂಥರ ಎಕ್ಸೈಟ್ಮೆಂಟ್. ಲೈಕ್ ನಾನು ಫಸ್ಟ್ ಎಪಿಸೋಡ್ ಯಾವಾಗ ಟೆಲಿಕಾಸ್ಟ್ ಆಗುತ್ತೆ ಅಂತ ನಾನೇ ಜಾಸ್ತಿ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಆ್ಯಂಡ್ ಇದೊಂದು ವಿಭಿನ್ನ ಪಾತ್ರ ನನಗೆ. I am truly ಹೆಂಗೆ ಅಂದರೆ ಲವ್ ಆಗಿಬಿಟ್ಟಿದೆ ನನಗೆ ಗೌರಿ ಮೇಲೆ. ಗೌರಿ ಈ ಥರನಾ, ಇಷ್ಟು ಜೋವೆಲ್ ಆಗಿರ್ತಾಳ, ಇಷ್ಟು ಬಬ್ಲಿ ಕ್ಯಾರೆಕ್ಟರು, ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಿರ್ತಾಳೆ, ಅವಳ ಎಕ್ಸ್ಪ್ರೆಷನ್ಸು ಎವ್ರಿಥಿಂಗ್. ಲೈಕ್ ನನಗೇನೆ ಹೌದಲ್ವ, ನೀ ರಿಯಲ್ ಲೈಫಲ್ಲಿ ಆಲ್ಮೋಸ್ಟ್ ಕಾವ್ಯ ಆಗಿ ಹಾಗೆ ಇರ್ತೀನಿ. ಗೌರಿ ನೋಡಿದಾಗ ಇನ್ನೂ ಅನ್ಸುತ್ತೆ ಇನ್ನೂ ಗೌರಿ ಆಗಬೇಕು ಅಂತ.
ಮ್ಯಾಮ್, ಇನ್ನೂ ಅದೇ ಆ್ಯಕ್ಚುಲಿ ನೀವು ಒಂದು ಮಾತು ಹೇಳಿದ್ರಿ ಸ್ಟೇಜ್ ಮೇಲೆ, ಏನು ಅಂತ ಹೇಳಿದರೆ, ನಾನು ಯಾಕೆ ಒಪ್ಪಿದ್ದು ಅಂತಂದರೆ ಇಲ್ಲಿ ಹುಡುಗಿ ಅಳಲ್ಲ, ಅಂದರೆ ಹೀರೋಯಿನ್ ಅಳ್ತಾ ಇರಲ್ಲ, ತುಂಬ ಬೋಲ್ಡ್ ಆಗಿರ್ತಾರೆ, ತುಂಬ ಪ್ರಾಕ್ಟಿಕಲ್ ಆಗಿರ್ತಾರೆ, ಆ ಕಾರಣಕ್ಕೆ ಇಮಿಡಿಯೇಟಾಗಿ ಎಸ್ ಹೇಳಿದೆ ಅಂತ ಹೇಳಿದ್ರಿ ಆ್ಯಕ್ಚುಲಿ. ಸೊ ಜನಗಳಿಗೆ ಒಂದು ರೀತಿ ಹೊಸ ಎಕ್ಸ್ಪೀರಿಯನ್ಸ್ ನಿಮ್ಮನ್ನ ಈಗ ನೋಡೋದು, because ತುಂಬ ಅಳೋದೇ ನೋಡಿದ್ದಾರೆ, including Bigg Boss actually.
exactly.
So
Big ಬಾಸಲ್ಲಿ ಅಷ್ಟು ಅತ್ತಿಲ್ಲ ನಾನು.
ನೀವು ಅತ್ತಿರೋದೇ ಜಾಸ್ತಿ ತೋರಿಸಿದ್ದಾರೆ.
I don't know, maybe. But ನನಗೆ ಹೌದು, ಅಫ್ಕೋರ್ಸ್ ಸುಧಿ ಸರ್ ಕರೆದು ಈ ಥರ ಒಂದು ಸೀರಿಯಲ್ ಬರ್ತಿದೆ, ನಮ್ಮದು ಹೊಸ ಚಾನಲ್ ಲಾಂಚ್ ಆಗ್ತಿದೆ ಝೀ ಪವರ್ ಅಂತ ಹೇಳಿದಾಗ ಫಸ್ಟ್ ನಾನು ಕೇಳಿದ್ದೆ ಯಾವ ಥರ ಇರುತ್ತೆ ನನ್ನ ಕ್ಯಾರೆಕ್ಟರು, ಅಳೋದಿರತ್ತಾ ಅಂತ ಈ ಥರ ಡೌಟಲ್ಲಿ ಕೇಳಿದೆ. ನೀವು ತಲೆನೇ ಕೆಡಿಸ್ಕೋಬೇಡಿ, ಇದರಲ್ಲಿ ಹೀರೋಯಿನ್ ಅಳೋದಿಲ್ಲ. ಓಕೆ ಸರ್ ಅಂದೆ, ಏನೂ ಮಾತಾಡಿಲ್ಲ. ಪೇಮೆಂಟು ಅದು ಇದು ಆ ಥರ ಏನೂ ಮಾತಾಡಿಲ್ಲ. I just ಅಳೋದಿರಲ್ಲ ಅಂದಿದ ತಕ್ಷಣ, because ನನಗೂ ನನ್ನ ಪಾತ್ರನ ಬೇರೆ ಥರ, I mean ಕಾವ್ಯನ ಬೇರೆ ಥರ ನೋಡೋದಕ್ಕೆ ನನಗೂ ಇಷ್ಟ. ಸೊ ಒಂದೇ ಥರ ಮಾಡೋದಕ್ಕೂ ನನಗೂ ಇಷ್ಟ ಇಲ್ಲ. ಸೊ ನನಗೂ ಒಂದು ಇವಾಗ ಟ್ರಯಲ್ ಆ್ಯಂಡ್ ಎರರ್ ಥರ ನಾನು ಇದನ್ನು ಮಾಡಬಲ್ಲೆ ಅಂತ ಅನ್ನಿಸ್ಬೇಕಲ್ವ ನನಗೆ. ಸೊ ನಾನು ಟ್ರೈ ಮಾಡಬೇಕು ಅಂತ ಇತ್ತು ತಲೆಯಲ್ಲಿ. ಸೊ ಹಾಗಾಗಿ I said S ಅಂತ.
ಸೊ ಇನ್ನು ಈಗ ಒಂದು ಹೊಸ ಚಾನಲ್ ಮೂಲಕ ನೀವು ಫಸ್ಟ್ ಟೈಮ್ ಆ್ಯಕ್ಚುಲಿ ಲಾಂಚ್ ಆಗ್ತಿರೋದು ಅಂದರೆ ಈ ಝೀ ಪವರ್ ಮೂಲಕ, because ಇಲ್ಲಿ ತನಕ ಕಲರ್ಸ್ ನಿಮ್ಮನ್ನು ಸಲಹುತ್ತಾ ಇತ್ತು ಆ್ಯಕ್ಚುಲಿ, ಇವಾಗ ಝೀ ಪವರು. ಸೊ ಹೆಂಗಿದೆ ವರ್ಕಿಂಗ್ ಎಕ್ಸ್ಪೀರಿಯನ್ಸು, ಅಂದರೆ ಡಿಫ್ರೆನ್ಸ್ ಏನಾದರೂ ಕಾಣಿಸುತ್ತಾ ನಿಮಗೆ ಹೇಗೆ ಅಂತ?
ತುಂಬ ಡಿಫ್ರೆನ್ಸ್ ಕಾಣಿಸುತ್ತೆ. ಅಂದರೆ ಲೈಕ್ ನಾನು ಇಷ್ಟು ವರ್ಷ ಕಲರ್ಸಲ್ಲಿ ಮಾಡಿದ್ದು, ಅಫ್ಕೋರ್ಸ್ ಇವಾಗ ಚಾನಲ್ ಟು ಚಾನಲ್ ಚೇಂಜ್ ಇರುತ್ತೆ, ಬೇರೆ ಬೇರೆ. ಇಲ್ಲಿ ವರ್ಕಿಂಗ್ ಸ್ಟೈಲ್ ಬೇರೆ ಇರುತ್ತೆ, ಅಲ್ಲಿ ವರ್ಕಿಂಗ್ ಸ್ಟೈಲ್ ಬೇರೆ ಇರುತ್ತೆ. ಇಲ್ಲಿ ಒಂಥರ ವಿಭಿನ್ನವಾಗಿಯೇ ಇದೆ ಆ್ಯಂಡ್ ಇಷ್ಟ ಆಯಿತು. ಆ್ಯಂಡ್ ಒಳ್ಳೆ ಟೀಮ್ ಸಿಕ್ಕಿದೆ. ಇವೊಂದು ನಮ್ಮ ಕ್ರಿಯೇಟಿವ್ ಟೀಮ್ ಆಗಿರ್ಬೋದು, ನಮ್ಮ EP and ನಮ್ಮ ಡೈರೆಕ್ಟರು, ನಮ್ಮ producer. So they are all like very supportive. ತುಂಬ ಸಪೋರ್ಟ್ ಮಾಡ್ತಾರೆ ಆರ್ಟಿಸ್ಟ್ಗೆ. ಆ್ಯಂಡ್ ಒಂದೊಳ್ಳೆ ಟೀಮ್ ಸಿಕ್ಕಿದೆ, ಖುಷಿ ಆಯಿತು ವರ್ಕ್ ಮಾಡ್ತಿರೋದು.
ಮ್ಯಾಮ್, ಇನ್ನೊಂದು ವಿಷಯ ನಾನು ಹೇಳಬೇಕು ಆ್ಯಕ್ಚುಲಿ, ಲೈಕ್ ಬಿಗ್ ಬಾಸಲ್ಲಿ ನಾವು ಏನು ನೋಡಿದ್ವಿ ನಿಮ್ಮನ್ನು ಅಥವಾ ಮಂಗಳಗೌರಿಯಲ್ಲಿ ಏನು ನೋಡಿದ್ವಿ, ಅದಾದಮೇಲೆ ನೀವು ಟ್ರಾನ್ಸ್ಫಾರ್ಮೇಷನ್ ಇನ್ ಟರ್ಮ್ಸ್ ಆಫ್ ನೀವು ಅಂದರೆ ಫಿಸಿಕ್ ವೈಸ್, ಅಂದರೆ ನೀವು ಫಿಟ್ನೆಸ್ ವೈಸ್ ನಿಮ್ಮಲ್ಲಿ ಆಗಿರುವಂತಹ ಟ್ರಾನ್ಸ್ಫಾರ್ಮೇಷನ್ ರಿಯಲಿ ಅಪ್ರಿಷಿಯಬಲ್ ಅಂತಲೇ ಹೇಳಬೇಕು. ಸಾಕಷ್ಟು ಅಂದರೆ ನೀವಲ್ಲಿ ಬಿಗ್ ಬಾಸಲ್ಲಿ ಆ್ಯಕ್ಚುಲಿ ತುಂಬ ಅಂದರೆ ಬಿರಿಯಾನಿ ಇದ್ದರೆ ಹಾಗಿದ್ರೆ, ಮತ್ತು ಬಿರಿಯಾನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಿಮಗೆ, ನಾನ್ ವೆಜ್ ಅಂದರೆ ಆ ಥರದ್ದೆಲ್ಲ. ಬಟ್ ಈಗ ಅಂದರೆ ಅದನ್ನೆಲ್ಲ ಸಪ್ರೆಸ್ ಮಾಡಿಕೊಂಡು ಇವಾಗ ಆಲ್ಮೋಸ್ಟ್ ಈಗ ಅರ್ಧ ಆಗಿದ್ದೀರಾ ಅವಾಗ ಕಾಣಿಸ್ತಾ ಇದ್ದಿದ್ದಕ್ಕಿಂತ. ಸೊ ಎಷ್ಟು ಕಷ್ಟ ಆಯಿತು ಈ ಜರ್ನಿ, ಟ್ರಾನ್ಸ್ಫಾರ್ಮೇಷನ್ನು ಹೇಗೆ ಅಂತ?
ಜರ್ನಿ ಕಷ್ಟ ಆಯಿತು ಅನ್ನೋದಕ್ಕಿಂತ ಕೆಲವೊಂದು ಕಮೆಂಟ್ಸ್ಗಳು it's it you like ಬೇರೆ ಥರನೇ ಹಿಟ್ಟಾಗತ್ತೆ ಅದು. ಲೈಕ್ ನಾನೇನೋ ತುಂಬ ದಪ್ಪ ಆ ಥರನೂ ಇರಲಿಲ್ಲ. Like my cheeks are chubby, so ಫ್ರೇಮಲ್ಲಿ ನಾನು ತುಂಬ ಚಬ್ಬಿ ಚಬ್ಬಿ ಕಾಣಿಸ್ತೀನಿ. ನಾನು ಇದ್ದಿದ್ದೇ 54 kg, ಇವಾಗ ನಾನಿರೋದು 48. ಸೊ ಒಂದು 6-5 kg ಅಷ್ಟೇ ನಾನು ಸಣ್ಣ ಆಗಿರೋದು. But because of my cheeks I look so like put on ಆಗಿರೋ ಥರ ನಾನು ಕಾಣಿಸ್ತಿದ್ದೆ. ಬಟ್ ಅದು ನನಗೆ ತುಂಬ ಹಿಟ್ಟಾಗ್ತಿತ್ತು ತಲೆಯಲ್ಲಿ, ಏ ಇವಳೇನು ಈ ಥರ ಇದ್ದಾಳೆ, ಇವಳೇನು ಇವಳ ಮುಖ ನೋಡೋಕ್ಕಾಗಲ್ಲ. ಕೆಲವೊಂದು ಬ್ಯಾಡ್ ಕಮೆಂಟ್ಸು ಬರುತ್ತೆ. ಸೊ ನಾವು ಎಲ್ಲನೂ ಅಕ್ಸೆಪ್ಟ್ ಮಾಡ್ಕೋಬೇಕು. ಮೇ ಬಿ ನನಗದು ತುಂಬ ಹಿಟ್ಟಾಯಿತು. ಲೈಕ್
ಯಾವ ಥರ ಬ್ಯಾಡ್ ಕಾಮೆಂಟ್ಸ್
ಅಂದರೆ ಕೆಲವೊಂದು ಸಲ ಏನು ಇಷ್ಟು ದಪ್ಪ ಇದ್ದಾಳೆ, ಅಫ್ಕೋರ್ಸ್ ನಾನು ಅಷ್ಟು ದಪ್ಪನೇ ಇರಲಿಲ್ಲ. ಅಯ್ಯೋ, ಸ್ಕ್ರೀನಲ್ಲಿ ಇವಾಗ ಗೊತ್ತಲ್ಲ, ಕ್ಯಾಮ್ರಾ ನಮಗೆ ತುಂಬ ಹತ್ರ ಆಗಿರೋದ್ರಿಂದ ನಾವು 1:2 ಕಾಣಿಸ್ತೀವಿ. ಸೊ ಮೇ ಬಿ ಅದು ಹೀರೋಯಿನ್ ಮೆಟೀರಿಯಲ್ ಅಂದರೆ ಹಿಂಗೆ ಇರಬೇಕು ಅಂತ ಬೇರೆ ತಲೇಲಿ ಕೂತ್ಬಿಟ್ಟಿರುತ್ತೆ ನಮ್ಮ ಜನಕ್ಕೆ.
ಫಿಕ್ಸ್ ಆಗಿ?
ಸೊ ಹಾಗಿದ್ದಾಗ ಮೇ ಬಿ ನನ್ಗೆ ಅನ್ಸೋಕ್ಕೆ ಶುರುವಾಯಿತು, ಓಕೆ ನಾನು ಹೆಲ್ದಿಯಾಗಿರೋಕ್ಕೆ ಟ್ರೈ ಮಾಡೋಣ. ಆ ಥರ ನಾನು ಏನು ಅದನ್ನು ತುಂಬ ಅಫೆಂಡಾಗೂ ತೊಗೊಂಡಿಲ್ಲ. ಓಕೆ, ನಾನು ವರ್ಕೌಟ್ ಶುರು ಮಾಡೋಣ, ನನಗೋಸ್ಕರ ನಾನು ಶುರು ಮಾಡೋಣ, ನನಗೆ ನಾನು ಇಷ್ಟ ಆಗ್ಬೇಕು ಫಸ್ಟ್ ಅಲ್ವಾ. ಸೊ ಆಮೇಲೆ ನನ್ನನ್ನು ಬೇರೆಯವ್ರಿಗೆ ಇಷ್ಟಪಡಿಸೋದಕ್ಕೆ ಟ್ರೈ ಮಾಡಬೇಕು. So I started like workout ಶುರು ಮಾಡೋಣ, ಹೆಲ್ದಿಯಾಗಿರೋಣ ಅಂತ ಅನ್ಸೋಕ್ಕೆ ಶುರುವಾಯಿತು. ಬಿಗ್ ಬಾಸಿಂದ ಬಂದಮೇಲೆ ಆಫ್ಟರ್ ಬಿಗ್ ಬಾಸ್ ನಾನು ಬಿಗ್ ಬಾಸ್ ನೋಡಿನೇ ನಂಗೆ ಅನಿಸ್ತು, ನಾನು ಯಾಕೆ ಇಷ್ಟು ದಪ್ಪ ದಪ್ಪ ಕಾಣಿಸ್ತಿದ್ದೀನಿ ಸ್ಕ್ರೀನಲ್ಲಿ, ನಾನು ಇಷ್ಟು ದಪ್ಪ ಇಲ್ವಲ್ಲ. ಆ್ಯಂಡ್ ನನ್ನನ್ನು ಯಾರೇ ನೋಡಿದ್ರು ಸ್ಕ್ರೀನಲ್ಲಿ ಅಷ್ಟು ದಪ್ಪ ಇದ್ದೀರಾ, ಇಲ್ಲೇನು ಇಷ್ಟೇ ಇಷ್ಟಿದ್ದೀರಾ, ಈ ಥರನೇ ಕೇಳ್ತಾಯಿದ್ರು. ಸೊ ಅದು ಮೇ ಬಿ ನಂಗೆ ಅನ್ಸೋಕ್ಕೆ ಶುರು ಆಯಿತು, ಮೇ ಬಿ ಈ ಚೀಕ್ಸ್ ತೊಗೋಬೋದಾ? ಮೇ ಬಿ ನಂಗೆ ಅವಾಗಿಂದ ಅನ್ಸೋಕ್ಕೆ ಶುರು ಆಯಿತು, ಲೈಕ್ ಓಕೆ ನಾನು ಈ ಚೀಕ್ಸ್ನ ಸ್ವಲ್ಪ ರೆಡ್ಯೂಸ್ ಮಾಡ್ಕೋಬೇಕು ಅಂತ. ಸೊ ಓಕೆ ವರ್ಕೌಟ್ ಮಾಡೋಣ, ಒಳ್ಳೆ ಹೆಲ್ದಿ ಆಗಿರೋ ಡಯೆಟ್ನ ಶುರು ಮಾಡೋಣ ಅಂತ. ತುಂಬ ಚೆನ್ನಾಗಿ ನಡೀತಾ ಇದೆ ಆ ಜರ್ನಿ. ಆ್ಯಂಡ್ ಸ್ಟಾರ್ಟಿಂಗ್ ತುಂಬಾ ಕಷ್ಟ, ನೀವು ಹೇಳ್ದಂಗೆ ತುಂಬ ಕಷ್ಟ ಆಗುತ್ತೆ, ಎಲ್ಲನೂ ಎಷ್ಟೊಂದು ಸ್ಯಾಕ್ರಿಫೈಸ್ ಮಾಡಬೇಕಾಗಿರುತ್ತೆ. Ice cream, I milk products, dairy products ಅಂದ್ಕೊಂಡು, I mean ಎಲ್ಲ ಒಂದೇ ಇದು, ಮತ್ತು ಸ್ವಲ್ಪ junk. Usually I won't prefer pizza, burger, ಅದೆಲ್ಲ ನಂಗೆ ಏನೋ ಅಷ್ಟು ಅಭ್ಯಾಸ ಇರಲಿಲ್ಲ. ನಮ್ಮದು ಪಕ್ಕ ನಾಟಿ ಸ್ಟೈಲು, ಮುದ್ದೆ, ಬಸ್ಸಾರು, ಉಪ್ಸಾರು ಅಂದ್ಕೊಂಡು ಆ ಥರ ತಿಂತಿದ್ವಿ ಮನೇಲಿ. ಬಟ್ ಇವಾಗ ಅದರಲ್ಲಿ ಸ್ವಲ್ಪ ಪ್ರೋಟೀನ್ ಜಾಸ್ತಿ ಇಂಟೇಕ್ ಮಾಡೋಕ್ಕೆ ಶುರು ಮಾಡಿದೆ. ಅಂದರೆ ಲೈಕ್ ಸ್ವಲ್ಪ ಚಿಕನ್ನು, ಎಗ್ಗು, ಸೊ ಈ ಥರ ಪೌಡರೆಲ್ಲ ತೊಗೊಳ್ಳಲ್ಲ. ಓಕೆ, ಇದರಲ್ಲೇ ನ್ಯಾಚುರಲಾಗಿ ಏನು ಸಿಗುತ್ತೋ ಅದರಲ್ಲಿ ಮಾಡೋಣ ಅಂತ ಮಾಡಿದ್ದು. ಚೆನ್ನಾಗಿ ವರ್ಕ್ ಆಯಿತು ಕೂಡ. ಆ್ಯಂಡ್ ಹೋಗ್ತಾ ಹೋಗ್ತಾ ನನಗೆ ಇಷ್ಟ ಆಯಿತು. ಇವಾಗ ಕಾನ್ಫಿಡೆಂಟ್ ಬರೋಕ್ಕೆ ಶುರು ಆಯಿತು. ಎಲ್ಲರೂ ಒಂದು ಅಪ್ರಿಷಿಯೇಟ್ ಮಾಡ್ತಾರಲ್ಲ, like okay you look good ನಾವು ಈ ಥರ ಎಲ್ಲ ಹೇಳುತ್ತಾರಲ್ಲ. ಸೊ ಆವಾಗ ಓಕೆ ನಾನು ವರ್ಕ್ ಆಗ್ತಿದೆ ಇದು ಅಂತ ಅನ್ಸೋಕ್ಕೆ ಶುರು ಆಯಿತು. ಆ್ಯಂಡ್ ನನ್ನ ನೋಡಿ ಇವಾಗ ಬೇರೆಯವ್ರು ಹೇಳ್ತಾರಲ್ಲ, you inspired me like workout ಮಾಡೋದಕ್ಕೆ ಅದು ಇದು ಅಂತ ಹೇಳಿದಾಗ ಖುಷಿ ಆಗತ್ತೆ ಆವಾಗ. <laughs>
ಸೊ ಇನ್ನು ಗೌರಿ ಪಾತ್ರ ಅಳಲ್ಲ ಅಂತ ಹೇಳಿದ್ರಿ, ಬಟ್ ಆದರೆ ಎಲ್ಲೋ ಒಂದು ಕಡೆ ಪೆದ್ದಿ ಆಗಿಬಿಡ್ತಾರೆ. Because ಅಕ್ಕ ಸುಮ್ಮನೆ ದುಡ್ಡು ಕೇಳಿದಾಗ ಅದನ್ನು ಕರೆಕ್ಟಾಗಿ ಅದನ್ನು ಯೋಚನೆ ಮಾಡ್ದೇ ದುಡ್ಡು ಕಳಿಸ್ತಾ ಇದ್ದೀರಾ ಅಕ್ಕಂಗೆ. ಸೊ ಪೆದ್ದಿ ಆಗಿರುತ್ತಾ ಅಥವಾ ಸ್ವಲ್ಪ ಬುದ್ಧಿವಂತೆ ಕೂಡ ಆಗಿರುತ್ತಾ ಈ ಕ್ಯಾರೆಕ್ಟರ್ ಹೇಗೆ ಅಂತ?
ಇಲ್ಲ ಇಲ್ಲ, ಅವಳು ಪೆದ್ದಿ ಅಲ್ಲ. ಅಂದರೆ ಇವಾಗ ನಿಮ್ಮ ಮೇಲೆ ಒಂದು ನಂಬಿಕೆ ಇರುತ್ತೆ ನನಗೆ. ಸೊ ಆ ನಂಬಿಕೆ ಅವ್ರ ಅಕ್ಕನ ಮೇಲೆ. ಅಂದರೆ ಅಕ್ಕ ಅಮ್ಮನಿಗೆ ಇನ್ಶೂರೆನ್ಸ್ ಕೊಡಿಸ್ತೆ because of ಅಮ್ಮಂಗೆ ಮಾತು ಬರೆಸ್ಬೇಕು, ಮಾತು ಹೇಗಾದರೂ ಮಾಡಿ ಅಮ್ಮ ಆಡಬೇಕು. Because ಅಮ್ಮನ ಮಾತು ಗೌರಿನೇ ಆಗಿರ್ತಾಳೆ. ಎಕ್ಸಾಂಪಲ್ ನನಗೂ ಇದು ಚಾಲೆಂಜಿಂಗ್, because ಅಮ್ಮ ಅಲ್ಲಿ ಆ್ಯಕ್ಟ್ ಮಾಡುವಾಗ ಸೊ ನಾನು ಅಮ್ಮನ ಡೈಲಾಗ್ನೂ ಹೇಳಿಬಿಟ್ಟು ನನ್ನ ಡೈಲಾಗ್ನೂ ಹೇಳಬೇಕು. ಸೊ ಅದು ವೇರಿಯೇಷನ್ನು ಕೊಡ್ಬೇಕು ನಾನು. ಇದು ನನಗೂ ಸ್ವಲ್ಪ ಚಾಲೆಂಜಿಂಗ್ ಆಗಿರುವಂಥ ಕ್ಯಾರೆಕ್ಟ್ರು. ಸೊ ಹಾಗಿರುವಾಗ ಅಮ್ಮಂಗೆ ಹೇಗಾದರೂ ಮಾಡಿ ಮಾತು ಬರೆಸ್ಬೇಕು. ಸೊ ನೀವು ನೋಡಿರೋ ಹಾಗೆ ಮುಗ್ಧತೆ ಇರುತ್ತೆ, ಪೆದ್ದಿ ಅಲ್ಲ ಅವಳು. ಸೊ ಆ ಮುಗ್ಧತೆನ ಅವ್ರ ಅಕ್ಕ ಮಿಸ್ಯೂಸ್ ಮಾಡ್ಕೊಳ್ಳೋ ಅಂಥದ್ದು. ಸೊ ಅಂದರೆ ಅಕ್ಕ ಅಂದರೆ ಪ್ರೀತಿ ಅಲ್ವಾ? ಅಕ್ಕ ಅಂದರೆ ಅವಳು ಬೆಂಗಳೂರಲ್ಲಿ ಇದ್ದಾಳೆ, ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾಳೆ. ಸೊ ಅವಳು ಏನೋ ಅಮ್ಮಂಗೋಸ್ಕರ ಮಾಡ್ತಿದ್ದಾಳೆ, ಇನ್ಶೂರೆನ್ಸ್ ಕಟ್ತಿದ್ದಾಳೆ ಅಂತ ಕೇಳಿದ ತಕ್ಷಣ ಕಳಿಸ್ಬಿಡ್ತಾಳೆ. ಸೊ ಅದನ್ನು ಅವಳು ಮಿಸ್ಯೂಸ್ ಮಾಡ್ಕೋತಿರ್ತಾಳೆ. <laughs>
ಸೊ ಇನ್ನು ಈಗ ನಿಮ್ಮ ಜರ್ನಿನ ಒಂದ್ಸಲ ಹಿಂದೆ ತಿರುಗಿ ನೋಡುವಾಗ, ಈಗ ಸಾಕಷ್ಟು ಜರ್ನಿ ಆಗಿದೆ ಮಂಗಳಗೌರಿ ಮದುವೆಯಿಂದ ಹಿಡಿದು ಇಲ್ಲಿ ತನಕ. ಅಂದರೆ ಏನು ಅಚೀವ್ ಮಾಡಿದ್ದೀನಿ ಅಂತ ಅನಿಸುತ್ತೆ? ಎಷ್ಟು ಹೆಮ್ಮೆ ಇದೆ ನಿಮ್ಮ ಬಗ್ಗೆ, ನಿಮ್ಮ ಜರ್ನಿ ಬಗ್ಗೆ? ಮುಂದೆ ಇನ್ನೇನೆಲ್ಲ ಅಚೀವ್ ಮಾಡಬೇಕು ಅಂತ ಅನಿಸುತ್ತೆ? Because ತುಂಬ ಹಂಬಲ್ ಬಿಗಿನಿಂಗಿಂದ ಬಂದಿರೋದು ನೀವು ಆ್ಯಕ್ಚುಲಿ. ಸೊ ಇವತ್ತು ಮನೇಲೆಲ್ಲ ಯಾವ ರೀತಿ ಖುಷಿ ಪಡ್ತಾರೆ ನಿಮ್ಮದು ಅಂದರೆ ಗ್ರೋತ್ ಎಲ್ಲ ನೋಡುವಾಗ ಹೇಗೆ ಅಂತ?
To be honest, you won't believe, when I started it, like 2018 I started it. Like ನನಗೆ ಚಿಕ್ಕ ವಯಸ್ಸಿಂದ ಸ್ಕೂಲಲ್ಲಿ ಏನಾಗ್ತೀಯಾ ಅಂದರೆ ನಾನು ಹೀರೋಯಿನ್ ಅಂತ ಹೇಳ್ತಿದ್ದೆ. ತುಂಬ ಸಲ ಬೈಸ್ಕೊಂಡಿದ್ದೀನಿ ನಮ್ಮ ಟೀಚರ್ಸ್ ಹತ್ರ ಎಲ್ಲ. ಆ್ಯಂಡ್ ಇವಾಗ ಅವರೇ ಎಷ್ಟೊಂದು ಸಲ ಗೆಸ್ಟಾಗಿ ನಮ್ಮ ಸ್ಕೂಲ್ಗೆ ಹೋದಾಗ ಖುಷಿ ಪಡ್ತಾರೆ, ನಾವು ಈ ಮಗುಗೆ ಬೈತಿದ್ವಿ, ಇವತ್ತು ನೋಡಿ ಅವಳು ಸಾಧನೆ ಮಾಡಿಬಿಟ್ಟಿದ್ದಾಳೆ, ಅವಳು ಹೇಳ್ದಂಗೆ ಮಾಡಿಬಿಟ್ಟಿದ್ದಾಳೆ ಅಂತ. ಇನ್ನೂ ಮಾಡೋದಿದೆ, ತುಂಬ ಇದೆ. ಬಟ್ ನಾನು ತೊಗೊಂಡಿದ್ದು ಜರ್ನಲಿಸಮ್ ತೊಗೊಂಡಿದ್ದು. ಸೊ ನಾನು ಕೆಲವೊಂದು ಲೋಕಲ್ ಚಾನಲಲ್ಲಿ ವರ್ಕ್ ಮಾಡಿ ಪಾರ್ಟ್ ಟೈಮು ಕಾಲೇಜ್ಗೆ ಹೋಗ್ತಾನು ಪಾರ್ಟ್ ಟೈಮ್ ಆ್ಯಂಕರಿಂಗ್ ಎಲ್ಲ ಮಾಡ್ತಿದ್ದೆ, ರಿಪೋರ್ಟಿಂಗ್ ಮಾಡ್ತಿದ್ದೆ, ಸ್ಕ್ರಿಪ್ಟ್ ಬರೀತಿದ್ದೆ, ವಾಯ್ಸ್ ಓವರ್ ಕೊಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ. ಸೊ ಆವಾಗ ನನ್ನ ತಲೇಲಿ ಇದ್ದಿದ್ದು ಇಷ್ಟೇ, ನಾನು ಹೇಗಾದರೂ ಮಾಡಿ ಸ್ಕ್ರೀನ್ ಮೇಲೆ ಕಾಣಿಸ್ಕೋಬೇಕು ಅಂದರೆ ಇದು ನಂಗೆ ಹೆಲ್ಪ್ ಆಗತ್ತೆ, ಕ್ಯಾಮ್ರಾ ಫ್ರೀಯಾರು ಹೋಗುತ್ತೆ. ಆ್ಯಂಡ್ ಇದನ್ನು ಮಾಡಿದ್ರೆ ನನ್ನ ಮನೇಲಿ ಒಪ್ಸ್ಬೋದು, ನೋಡಿ ಇವಾಗ ಇಲ್ಲಿ ಟಿವಿಲಿ ಬರ್ತಿದ್ದೀನಲ್ಲ ಅದೇ ಥರ ಅಲ್ಲಿ ಸೀರಿಯಲಲ್ಲಿ ಬರ್ತೀನಿ, ಒಪ್ಕೊಳ್ಳಿ ಅಂತ. ಸೊ ಅದು ಹಂಗೆ ಆಯಿತು. ಅಲ್ಲಿ ಟಿವಿಲಿ ನೋಡ್ತಾ ನೋಡ್ತಾ ನೋಡಿ ಇಲ್ಲಿ ಬರ್ತಿದ್ದೀನಲ್ವ ಅದೇ ಥರ ಸೀರಿಯಲಲ್ಲಿ ಆ್ಯಕ್ಟಿಂಗ್ ಅಷ್ಟೇ, ಇಲ್ಲಿ ಆ್ಯಂಕರಿಂಗು ಅಂತ.
ಸೊ ಹಂಗೆ ಒಪ್ಸಿದ್ದು ನಾನು. ತುಂಬಾ ಖುಷಿ ಆಗತ್ತೆ ನನಗೆ. ಅಂದರೆ ಏನೋ ಅಂದ್ಕೊಂಡಿದ್ದು ಮಾಡಿಬಿಟ್ಟಾಗ ಒಂದು ಖುಷಿ ಸಿಗುತ್ತಲ್ಲ, ಇನ್ನೂ ತುಂಬ ಇದೆ ಮಾಡೋದು, ಬಟ್ ಆದರೆ ಏನೋ ಮಾಡಿದ್ದೀನಲ್ಲ, ತಕ್ಕ ಮಟ್ಟಿಗೆ ಮಾಡಿದ್ದೀನಲ್ಲ ನನ್ನ ಕೈಲಾದಷ್ಟು ಅಂತ ಒಂದು ಖುಷಿ ಇದೆ.
ಎಸ್, ಇನ್ನು ಕಾವ್ಯ ಅವರಿಗೆ ಅಂದರೆ ಮದುವೆ ಅದ್ರ ಬಗ್ಗೆ ಎಲ್ಲ ಯೋಚನೆಗಳು ಯಾವ ರೀತಿ ಇದೆ? ಸೊ ಪಾರ್ಟ್ನರ್ ಅಂದರೆ ಯಾವ ಥರ ಇರಬೇಕು? ಸೊ ಒಂದು 5 ಕ್ವಾಲಿಟೀಸ್ ಹೇಳೋದಾದ್ರೆ ಪಾರ್ಟ್ನರಲ್ಲಿ ಯಾವ ಥರ ಇರಬೇಕು ಅಂತ. ಆಲ್ರೆಡಿ ಇವಾಗ ಇದ್ದರೆ ಅದನ್ನು ಹೇಳ್ಬೋದು, ಈಗ ಇದೆ ನಮ್ಮ ಬಾಯ್ ಫ್ರೆಂಡಲ್ಲ ಆ ಥರ ಅಂತ. ಇಲ್ಲಾಂದರೆ ಇಲ್ಲದೇ ಇದ್ದರೆ ಹೇಳ್ಬೋದು, ಇಲ್ಲಾಂದ್ರೆ ಆಫ್ಲೈನಲ್ಲೂ ಬೇಕಿದ್ರೆ ಆಫ್ ಕ್ಯಾಮ್ರಾನು ಹೇಳ್ಬೋದು, ಇದ್ದಾರೆ ಇಲ್ಲಿ ಬೇಡ ಅಂತ.
ಅಯ್ಯೋ ಇಲ್ಲ, ಹೆಂಗೆ ಅಂದರೆ ಲೈಕ್ ಪಾರ್ಟ್ನರ್ ಅಂದರೆ ನನಗೆ ಯಾವಾಗಲೂ ಅನ್ಸೋದು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋದೇ ಒಂದು ಮದುವೆ ಅಂತ ನನಗನ್ಸುತ್ತೆ ಅದು.
ಓಕೆ, ಒಂದು ಪಾಯಿಂಟ್ ಆಯ್ತು.
ಆ್ಯಂಡ್ ಸಪೋರ್ಟಿವ್ ಆಗಿರಬೇಕು. ಇವಾಗ ಅವ್ರೇನೇ ಕೆಲಸ ಮಾಡ್ತಾಯಿದ್ರು ನಾನು ಹೆಂಗೆ ಸಪೋರ್ಟ್ ಮಾಡ್ತೀನೋ, ಸೊ ನನ್ನ ಆಂಬಿಷನ್ ಲೈಕ್ ನನಗೇನು ಡ್ರೀಮ್ ಇದೆಯೋ ಆ ಸಪೋರ್ಟಿವ್ ಅವ್ರ ಕಡೆಯಿಂದನೂ ಬರಬೇಕು ಅನ್ನೋದು ನನ್ನ ಆಸೆ.
ಎರಡು
ಆ್ಯಂಡ್ ಏನು ತುಂಬ ಚೆನ್ನಾಗಿರಬೇಕು, ಫುಲ್ ಹ್ಯಾಂಡ್ಸಮ್ ಆಗಿ ಹೈಟು ಫಿಟ್ಟು ಪರ್ಸ್ನಾಲಿಟಿ ಅಂತ ಇಲ್ಲದೆ ಇದ್ದರು ಓಕೆ.
ಒಂದು 6 ಪ್ಯಾಕ್ ಇದ್ದರೆ
ಇಲ್ಲ ಬೇಡ, ಸಿಕ್ಸ್ ಪ್ಯಾಕ್ ಏನು ಬೇಡ. ಅಯ್ಯೋ ಆಮೇಲೆ ನಾನು ಡಯಟ್ ಫುಡ್ ಮಾಡೋದ್ರಲ್ಲೇ ನನ್ನ ಜೀವನ ಕಳಿಬೇಕಾಗತ್ತೆ, ಅವ್ರು ಮಾಡಿಕೊಂಡ್ರೆ ಪರವಾಗಿಲ್ಲ. ಆ ಥರ ಏನೂ ಇಲ್ಲ, ನಾರ್ಮಲಾಗಿ ಹೆಲ್ದಿಯಾಗಿ ಅವರಿಗೆ ಅವರು ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಇರಬೇಕಷ್ಟೆ.
ಓಕೆ. ಒಂದು ಹೈಟು ಒಂದು ಎಷ್ಟಿರಬೇಕು? ಒಂದು 5'8" 5'7" ಸಾಕು.
ನಂಗಿಂತ ಒಂದು 2 ಇಂಚು ಉದ್ದ ಇದ್ದರೆ ಸಾಕು. ಏನು 6 ಫೀಟ್ ಇಟ್ಕೊಂಡು ನಾನೇನು ಮಾಡಲಿ?
ನೀವು 4.5?
ನಾನು 5'4",
ಓಕೆ, ಸೊ ಒಂದು 5.5, 5.5, 5.6 ಇದ್ರೆ
5'5'10", 5'11" ಇದ್ದರು ಓಕೆ. 6 ಫೀಟೇ ಬೇಕು ಅಂತ ಏನೂ ಇಲ್ಲ.
3 ಆಯಿತು.
3 ಇನ್ನೇನು ಹೇಳಬೇಕು. ಆ್ಯಂಡ್ ನಾನು ಅವ್ರ ಫ್ಯಾಮ್ಲಿನ ಎಷ್ಟು ರೆಸ್ಪೆಕ್ಟ್ ಮಾಡ್ತೀನೋ ಅವ್ರ ಪೇರೆಂಟ್ಸ್ನ, ನನ್ನ ಪೇರೆಂಟ್ಸ್ನೂ ಅಷ್ಟೇ ರೆಸ್ಪೆಕ್ಟ್ ಮಾಡಬೇಕು. Because ನನ್ನ ತಂದೆ ತಾಯಿಗೆ ಗಂಡ್ಮಕ್ಳು ಅಂತ ಯಾರೂ ಇಲ್ಲ, ನಾನೇ. It's all about my responsibility.
Correct,
So ಅದು ಅವ್ರ ತಲೆಯಲ್ಲಿ mutual responsibility.
mutual respect. Last one.
Last one, <laughs> ನಾನು ಹೇಗಿದ್ದೀನೋ ಹಾಗೆ ಅಕ್ಸೆಪ್ಟ್ ಮಾಡ್ಕೋಬೇಕು. ಬ್ಯೂಟಿ ಇವತ್ತಿರುತ್ತೆ, ನಾಳೆ ಹೋಗ್ಬಿಡುತ್ತೆ. ಸೊ ನಾನು ಹೇಗಿದ್ದೀನೋ, ನಾನು ಇವತ್ತು ನನ್ನನ್ನು ನೋಡಿ ಹೆಂಗೆ ಇಷ್ಟಪಡ್ತಿದ್ದಾರೋ ನಾಳೆ ದಿನನೂ ನನ್ನನ್ನು ಬದಲಾಗು ಅಂತ ಹೇಳಬಾರ್ದು. ಸೊ ನಾನು ಹೇಗಿದ್ದೀನೋ ಹಂಗೆ ಇಷ್ಟಪಡ್ಬೇಕು. ನಾನು ಯಾವತ್ತೂ ಅವ್ರಿಗೆ ಬದಲಾಗಿ ನನಗೋಸ್ಕರ ಅದನ್ನು ಮಾಡಿ ಇದನ್ನು ಮಾಡಿ ಅಂತ ಹೇಳಲ್ಲ.
ಸೊ ಅಂದರೆ ಈಗ ಗೌರಿ ಸೀರಿಯಲ್ ಮಾಡ್ತಿದ್ದೀರಾ, ಅದೇ ಸೀರಿಯಲ್ಲೇ ಮಾಡ್ತಾ ಇರಬೇಕು ಆ ಥರನಾ?
<laughs> ಆ ಥರ ಅಂತ ಬದಲಾವಣೆ ಜಗದ ನಿಯಮ, ಹೌದು, ನಾನು ಒಪ್ಕೋತೀನಿ. ಬಟ್ ಕಾಲಕ್ಕೆ ತಕ್ಕಂತೆ ಬದಲಾಗಬೇಕು ಖಂಡಿತ. ಹಂಗನ್ಬಿಟ್ಟು ನಮ್ಮ ಕ್ಯಾರೆಕ್ಟರ್ನೇ ಚೇಂಜ್ ಮಾಡ್ಕೊಳ್ಳಿ ಅಂದರೆ ಮತ್ತೆ ಏನು ಇಷ್ಟಪಟ್ರಿ ನೀವು ನನ್ನ ಅಲ್ವಾ? ಪ್ರತಿಯೊಂದನ್ನು ಚೇಂಜ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹೌದು, ಕೆಲವೊಂದು ಬದಲಾಗೋ ಸಂದರ್ಭ ಬಂದಾಗ ಬದಲಾಗ್ಬೋದು ಖಂಡಿತ. <laughs>
ಸೊ ಫೈನಲ್ ಆಗಿ ಗೌರಿ ನೋಡುವಂತಹ ಪ್ರೇಕ್ಷಕರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಈ ಸೀರಿಯಲ್ ನೋಡೋದಕ್ಕೆ ಶುರು ಮಾಡ್ಬೋದು?
ಖಂಡಿತ. ಇದರಲ್ಲಿ ಕಾವ್ಯನ ನೀವು ತುಂಬ ಡಿಫ್ರೆಂಟಾಗಿ ಗೌರಿಯಾಗಿ ಬಬ್ಲಿ ಬಬ್ಲಿ ಆಗಿ ಒಂದು ಟಾಕೆಟಿವ್ ಗರ್ಲ್ ಹೆಂಗಿರ್ತಾಳೆ, ಮನೇಲಿ ಒಬ್ಳು ಮಗಳು ಓಡಾಡ್ಕೊಂಡು ಖುಷಿ ಖುಷಿಯಾಗಿ ಹೆಂಗಿರ್ತಾಳೋ, ಯಾವುದನ್ನು ಅಷ್ಟು ಈಸಿಯಾಗಿ ತುಂಬ ತಲೆಗೆ ತೊಗೊಂಡು ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳೋ ಅಂಥ ಹುಡುಗಿ ಅಲ್ಲ. ಅವ್ರ ಸುತ್ತ ಇರೋರ್ನು ಆ ಥರ ಯೋಚನೆ ಮಾಡೋಕೆ ಬಿಡಲ್ಲ ಆ ಹುಡುಗಿ. ಸೊ ಆ ಥರ ಒಂದು ಕ್ಯಾರೆಕ್ಟರು. ಸೊ ಹಾಗಾಗಿ ಎಲ್ರಿಗೂ ಇಷ್ಟ ಆಗತ್ತೆ ಅಂತ ನಾನು I mean believe ಮಾಡ್ತೀನಿ. ಇಷ್ಟು ದಿನ ಏನು ಸಪೋರ್ಟ್ ಮಾಡಿದಾರೋ, ಸೊ ಅದೇ ಥರ ಇನ್ನು ಮುಂದೆ ಈ ಪ್ರಾಜೆಕ್ಟ್ಗೂ ಈ ಗೌರಿಗೂ ಅಷ್ಟೇ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಒಂದು ಪ್ರಶ್ನೆ ಜಸ್ಟ್, ನಿಮ್ಮ ಫಿಟ್ನೆಸ್ ಜರ್ನಿಗೆ ವಿನಯ್ ಲೈಕ್ ಅವ್ರ ಸರ್ ನಿಮಗೆ, ವಿನೋದ್ ಸರ್ ಆ್ಯಕ್ಚುಲಿ ನಿಮಗೆ ಇನ್ಸ್ಪಿರೇಷನ್ನ ಹೇಗೆ ಅಂತ?
ಹಾಂ, ಹೌದು, ಅಫ್ಕೋರ್ಸ್. ಈವನ್ ಸಿನಿಮಾ ಇದೆ ಅಂತ ಮಾತ್ರ ಅಣ್ಣ ವರ್ಕೌಟ್ ಮಾಡೋದಿಲ್ಲ. ಎವ್ರಿ ಡೇ ವರ್ಕೌಟ್ ಅವ್ರದ್ದು ಏನಿದೆ ಅದೇ ನಡೆಯುತ್ತೆ. ಎವ್ರಿ ಡೇ ಅವ್ರದ್ದು ಡಯೆಟ್ ಏನಿದೆ ಅದೇ ಥರ. ಆ್ಯಂಡ್ ವೆಜ್ ಅವ್ರಿಗೆ ತುಂಬ ಇಷ್ಟ, ಬಟ್ ನನಗೆ ನಾನ್ ವೆಜ್ ತುಂಬ ಇಷ್ಟ. ಆ್ಯಂಡ್ ನಂಗೆ ಅನ್ಸೋಕೆ ಶುರುವಾಯಿತು, ಅವರು ಅತ್ತಿಗೆನೂ ಅಷ್ಟೇ ಅಷ್ಟೇ ಈಸಿ ಆಗಿರುವಂಥ ಡಯೆಟ್ನೇ ಮಾಡ್ಕೊಂಡು, ತುಂಬ ಡಿಫಿಕಲ್ಟ್ ಡಯೆಟ್ ಏನು ಮಾಡೋದಿಲ್ಲ. ಸೊ ಆವಾಗ ನಂಗೆ ಅನಿಸ್ತು, ಹೌದಲ್ವಾ, ಇದು ಈಸಿ ಆಗಿದೆ, ನಾನು ಸ್ಟಾರ್ಟ್ ಮಾಡಬೇಕು. ಅಣ್ಣಂಗೆ ಹೇಳ್ತಾ ಇದ್ದೆ ನಾನು ಮಾಡ್ತೀನಿ, ಅವ್ರು ಮಾಡು ಮಾಡು ಸಪೋರ್ಟ್ ಮಾಡ್ತಿದ್ರು.
ಓಕೆ, ನಿಮ್ಮ ಡಯಟಲ್ಲಿ ಏನಿರುತ್ತೆ ಬೆಳಗ್ಗೆಯಿಂದ ಸಂಜೆ ತನಕ?
ಬೆಳಗ್ಗೆ ಓಟ್ಸ್ ಇರುತ್ತೆ ಅಥವಾ ಏನಾದರೂ ಮಿಲೆಟ್ ಆ ಥರದ್ದು ಏನಾದರೂ ಇರುತ್ತೆ. ಆ್ಯಂಡ್ ಎಗ್ಗು ಕಂಪಲ್ಸರಿ ಇರುತ್ತೆ, ಚಿಕನ್ ಇರುತ್ತೆ. ಮಂಡೇ ಥರ್ಸ್ಡೇ ಬಿಟ್ಟು ಎವ್ರಿ ಡೇ ಎಗ್ ಅಂತೂ ಇದ್ದೇ ಇರುತ್ತೆ.
Cheat meal, cheat day?
Once in a while, ಯಾವಾಗಾದ್ರೂ 15 days once. And moreover ನನಗೆ ಜಂಕ್ ಏನು ಪಿಜ್ಜಾ, ಬರ್ಗರ್ ಅದೆಲ್ಲ ಏನೂ ಇಷ್ಟ ಇಲ್ಲ. I like only cold coffee, coffee lover ನಾನು. ಚೀಟ್ ಅಂತ ಮಾಡಿದ್ರೆ ಕಾಫಿ ಮತ್ತು ಇದು ಮೆಗ್ನೋಲಿಯಂ ಚೀಸ್ ಕೇಕ್, ತ್ರೆಸ್ಲೆಚಸ್ ಇರುತ್ತೆ.
Thank you so much. ಹೀಗೆ ನಿಮ್ಮ ಫಿಟ್ನೆಸ್ ಜರ್ನಿನೂ ಕಂಟಿನ್ಯೂ ಆಗಲಿ, ಜೊತೆಗೆ ನಿಮ್ಮ ಕಿರುತೆರೆ ಮತ್ತು ಹಿರಿತೆರೆ ಜರ್ನಿ ಎಲ್ಲ ಕಂಟಿನ್ಯೂ ಆಗಲಿ, ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ಗಳಲ್ಲಿ ಕಾಣಿಸ್ಕೊಳ್ಳಿ. ಆಲ್ the best ನಿಮಗೆ.
Thank you so much ನಿಮಗೂ. ಆ್ಯಂಡ್ ಇದೇ ರೀತಿ ಸಪೋರ್ಟ್ ಮಾಡಿ ಆ್ಯಂಡ್ ನಮ್ಮ ಸೀರಿಯಲ್ನ ನೀವು ನೋಡಬೇಕು, ಆಯಿತಾ? <laughs> Thank you, so sweet.
So ಸ್ನೇಹಿತರೆ, ಇದಾಗಿತ್ತು ಕಾವ್ಯ ಅವರ ಮಾತುಗಳು. ಗೌರಿ ಧಾರಾವಾಹಿ ಇದೇ ಆಗಸ್ಟ್ 25ನೇ ತಾರೀಕು ನಿಮ್ಮ ಜಿ ಪವರ್ ವಾಹಿನಿಯಲ್ಲಿ ಪ್ರಸಾರವಾಗುತ್ತೆ. ಸೊ ದಯವಿಟ್ಟು ಈ ಒಂದು ಧಾರಾವಾಹಿಯನ್ನು ಜಿ ಪವರ್ ಚಾನಲಲ್ಲೇ ನೋಡಿ. ಧನ್ಯವಾದಗಳು.